ಈತನೇ ಬೆಸ್ಟ್ ಆಟಗಾರ ಎಂದ ದ್ರಾವಿಡ್ ಹೇಳಿಕೆ ವೈರಲ್. ಹೌದು, ಇತ್ತೀಚೆಗೆ ಸೆಲೆಬ್ರಿಟಿಗಳು, ರಾಜಕೀಯ ವ್ಯಕ್ತಿಗಳು, ಕ್ರೀಡಾಪಟುಗಳು ಏನೇ ಮಾತನಾಡಿದ್ರು, ಏನೇ ಟ್ವೀಟ್ ಮಾಡಿದ್ರೂ ರಾತ್ರಿಯಾಗಿ ಬೆಳಗಾಗೋದ್ರೊಳಗೆ ಸದ್ದು ಸುದ್ದಿಯಾಗಿ ವೈರಲ್ ಆಗೋಗಿರತ್ತೆ. ಇದೀಗ ಮುಖ್ಯ ಕೋಚ್ ಆದಂತಹ ದ್ರಾವಿಡ್ ಹೇಳಿರುವಂತಹ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಇತ್ತೀಚೆಗಷ್ಟೇ ವೆಸ್ಟ್ ಇಂಡೀಸ್ನಲ್ಲಿ ನಡೆದ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಭರ್ಜರಿ ಗೆಲುವು ದಾಖಲಿಸಿದ ಬಳಿಕ ಟೀಂ ಇಂಡಿಯಾ ಅದೇ ವೇಗದಲ್ಲಿ ಜಿಂಬಾಬ್ವೆ ಮತ್ತು ಶ್ರೀಲಂಕಾ ವಿರುದ್ಧ ಟಿ ಟ್ವೆಂಟಿ ಸರಣಿಯನ್ನ ಗೆದ್ಕೊಂಡಿತ್ತು. ಆದರೆ ಅದೇ ಬಲವನ್ನ ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯಲ್ಲಿ ತೋರಿಸಲು ಸಾಧ್ಯವಾಗಲಿಲ್ಲ. ಇನ್ನು ಮೂರು ಏಕದಿನ ಸರಣಿಯನ್ನ ಎರಡು ಸೊನ್ನೆ ಅಂತರದಲ್ಲಿ ಭಾರತ ತಂಡ ಕಳೆದುಕೊಂಡಿತ್ತು. ಇದೇ ವೇಳೆ ಮಾಜಿ ಮುಖ್ಯ ಕೋಚ್ rahuldravid ಟೀಂ ಇಂಡಿಯಾದ ಸ್ಟಾರ್ ಕ್ರಿಕೆಟಿಗರ ಬಗ್ಗೆ ಮಾಧ್ಯಮ ಸಂದರ್ಶನವೊಂದರಲ್ಲಿ ಹಲವು ಕುತೂಹಲಕಾರಿ ಕಾಮೆಂಟ್ ಮಾಡಿದ್ದಾರೆ. ತಂಡದಲ್ಲಿ ಎಲ್ಲರೂ ಕೂಡ ಶ್ರೇಷ್ಠ ಆಟಗಾರರಾಗಿದ್ದಾರೆ, ಆದರೆ ನಾಯಕ rohit sharma ಬೆಸ್ಟ್ ಎಂದು ಹೊಗಳಿದ್ದಾರೆ. ಇನ್ನು ರೋಹಿತ್ ಅದ್ಭುತ ನಾಯಕ ಮತ್ತು ನಾನು ಅವರನ್ನ ಎರಡೂವರೆ ವರ್ಷಗಳಿಂದ ಹತ್ತಿರದಿಂದ ನೋಡಿದ್ದೇನೆ. ಎಲ್ಲ ಆಟಗಾರರು ಅವರನ್ನ ತುಂಬಾ ಗೌರವಿಸ್ತಾರೆ. ರೋಹಿತ್ ಕೂಡ ಎಲ್ಲ ಆಟಗಾರರನ್ನ ಗೌರವಿಸ್ತಾರೆ. ತಂಡದಲ್ಲಿ ಹಲವು ಹಿರಿಯರಿದ್ದಾರೆ, ಆದರೆ ರೋಹಿತ್ ಅತ್ಯುತ್ತಮ ಎಂದು rahul dravid ಹೊಗಳಿದ್ದಾರೆ. ಇನ್ನು ಹಿರಿಯ ಆಟಗಾರರಾದ ಬುಮ್ರಾ, ವಿರಾಟ್ ಕೊಹ್ಲಿ ಮತ್ತು ರವಿಚಂದ್ರನ್ ಅಶ್ವಿನ್ ಜೊತೆಗೆ ಉಳಿದ ಆಟಗಾರರು ಕೂಡ ಡ್ರೆಸ್ಸಿಂಗ್ ಕೊಠಡಿಯನ್ನ ಶಾಂತವಾಗಿರಿಸಲು ಸಹಾಯ ಮಾಡ್ತಾರೆ ಎಂದು ದ್ರಾವಿಡ್ ಹೇಳಿದ್ದಾರೆ. ಇದೀಗ ಈ ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.